ಎಲ್ಲ ವಿದ್ಯಾರ್ಥಿಗಳಿಗೆ Kannada Active Teacher YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ.
ಸ್ವಾಗತ.
ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಕನ್ನಡ ಸಾಧನ ಪದಗಳನ್ನು
ಓದೋಣ.
ಅನ್ನ,
ಅನ್ನ, ಬಣ್ಣ,
ಬಣ್ಣ, ಸಣ್ಣ,
ಸಣ್ಣ,
ಕಣ್ಣು,
ಕಣ್ಣು,
ಮಣ್ಣು,
ಮಣ್ಣು,
ಗಿಣ್ಣು,
ಗಿಣ್ಣು,
ದೊಣ್ಣೆ,
ದೊಣ್ಣೆ,
ಬೆಣ್ಣೆ,
ಬೆಣ್ಣೆ,
ಎಣ್ಣೆ,
ಎಣ್ಣೆ,
ಹೆಣ್ಣು,
ಹೆಣ್ಣು,
ಕೃಷ್ಣ,
ಕೃಷ್ಣ,
ಹಣ್ಣು,
ಹಣ್ಣು,
ಉಷ್ಣ,
ಉಷ್ಣ,
ಚಿಣ್ಣರು,
ಚಿಣ್ಣರು,
ಹುಣ್ಣಿಮೆ,
ಹುಣ್ಣಿಮೆ,
ಹೆಣ್ಣಾನೆ,
ಹೆಣ್ಣಾಣೆ,
ತಣ್ಣೀರು,
ಕಣ್ಣೀರು,
ಕಣ್ಣೀರು ಅಲ್ಲ ತಣ್ಣೀರು,
ತಣ್ಣೀರು,
ಕಣ್ಣಂಚು,
ಕಣ್ಣಂಚು,
ಕೆಂಗಣ್ಣು,
ಕೆಂಗಣ್ಣು,
ತಣ್ಣನೆ ಗಾಳಿ,
ತನ್ನನಗಾಳೆ,
ಬಣ್ಣದ ಗೊಂಬೆ,
ಬಣ್ಣದ ಗೊಂಬೆ,
ಉಣ್ಣೆ ಬಟ್ಟೆ.
ಉಣ್ಣೆ ಬಟ್ಟೆ.
ಎರಡು ಕೂಡ ಅಪ್ಪು ಇದು.
ಹ.
ಬಣ್ಣದ ಗೊಂಬೆ, ಉಣ್ಣೆ ಬಟ್ಟೆ,
ಉಣ್ಣೆ ಬಟ್ಟೆ,
ಸುಣ್ಣದ ಗೋಡೆ,
ಸುಣ್ಣದ ಗೋಡೆ.
ಅಣ್ಣಂದಿರು,
ಅಣ್ಣಂದಿರು,
ಚಿನ್ನಿದಾಂಡು,
ಚಿನ್ನಿದಾಂಡು,
ಬಣ್ಣದ ಗರಿ,
ಬಣ್ಣದ ಗರಿ,
ಹುಣ್ ಹಣ್ಣಿನ ಮರ,
ಹಣ್ಣಿನ ಮರ,
ಹರಳೆಣ್ಣೆ,
ಹರಳೆಣ್ಣೆ,
ಡಬ್ಬ,
ಡಬ್ಬ,
ಜುಬ್ಬ,
ಜುಬ್ಬ,
ಹಬ್ಬ,
ಹಬ್ಬ,
ಹುಬ್ಬು,
ಹುಬ್ಬು,
ಸುಬ್ಬ,
ಸುಬ್ಬ,
ದಿಬ್ಬ,
ದಿಬ್ಬ,
ಇಬ್ಬನಿ,
ಇಬ್ಬನಿ,
ಇಬ್ಬರು,
ಇಬ್ಬರು,
ಒಬ್ಬಟ್ಟು,
ಒಬ್ಬಟ್ಟು,
ದಿಬ್ಬಣ,
ದಿಬ್ಬಣ,
ತಬ್ಬಲಿ,
ತಬ್ಬಲಿ,
ಹೆಬ್ಬುಲಿ,
ಹೆಬ್ಬುಲಿ,
ಸಿಬ್ಬಂದಿ,
ಸಿಬ್ಬಂದಿ,
ಕಬ್ಬಿಣ,
ಕಬ್ಬಿಣ,
ಹೆಬ್ಬಂಡೆ,
ಹೆಬ್ಬಂಡೆ,
ಹೆಬ್ಬೆಟ್ಟು,
ಹೆಬ್ಬೆಟ್ಟು,
ಉಲ್ಬಣ,
ಉಲ್ಬಣ,
ಹೆಬ್ಬಾಗಿಲು,
ಹೆಬ್ಬಾಗಿಲು,
ಅಬ್ಬರಿಸು,
ಅಬ್ಬರಿಸು,
ಹಬ್ಬದೂಟ,
ಹಬ್ಬಬೂಟ,
ತೋರ್ಬೆರಳು,
ತೋರ್ಬೆಲರು,
ಒಬ್ಬಂಟಿಗ,
ಒಬ್ಬಂಟಿಗ,
ಸದ್ಬಳಕೆ.
ಸಬ್ಬಳಕೆ.